ನಮಸ್ಕಾರ. ದುಡ್ಡಿನ ಪೂಜೆ, ದುಡ್ಡೇ ಬಂದು ನಿಮ್ಮ ಕಾಲತ್ರ ಬೀಳುತ್ತೆ. ಈ ವಿಡಿಯೋ ಸಂಪೂರ್ಣವಾಗಿ ಪೂರ್ತಿ ನೋಡಿ, ನಂತರ ಈ ವಿಡಿಯೋನ ಶೇರ್ ಮಾಡಿರಿ, ಎಲ್ರಿಗೂ ಫಾರ್ವರ್ಡ್ ಮಾಡಿರಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಪ್ರತಿ ಶುಕ್ರವಾರ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಸರಸ್ವತಿಯ ಗಂಡ ಬ್ರಹ್ಮದೇವನ ಮುಹೂರ್ತದಲ್ಲಿ ನೀವು ಎದ್ಬಿಟ್ಟು ಸ್ನಾನಗಿನ ಮಾಡಿಕೊಂಡು, ಕಪ್ಪು ಹಸು ಇದ್ದರೆ ನಿಮ್ಮ ಏರಿಯಾದಲ್ಲಿ ನಿಮ್ಮ ಮನೆ ಹತ್ರ ಕಪ್ಪು ಹಸು ಆಗಿರಬೇಕು, ಕಂಪ್ಲೀಟ್ ಕಪ್ಪು ಹಸು ಆಗಿರಬೇಕು. ಕಪ್ಪು ಹಸು ಅಥವಾ ಕಪ್ಪು ವೈಟ್ ಎರಡು ಮಿಶ್ರಿತ ಬಣ್ಣದಲ್ಲಿ ಇದ್ದ ಹಸುನ ಗೋಮಾತೆಗೆ ನೀವು ಬಾಳೆ ಎಲೆ ಒಳಗಡೆ ನವಧಾನ್ಯಗಳು ಮೊಳಕೆ ಬಂದಿರಬೇಕು, ಅದನ್ನೆಲ್ಲ ಇಟ್ಟು ಬೆಲ್ಲ ಬಾಳೆಹಣ್ಣು ಇಟ್ಕೊಂಡು ಹೋಗಿ ಆ ಗೋಮಾತೆಗೆ ತಿನ್ನಿಸ್ಬಿಟ್ಟು ಗೋಮಾತೆನ 3 ಪ್ರದಕ್ಷಿಣೆ ಮಾಡಿ ಹಿಂದ್ಗಡೆ ಬಾಲನ ಮುಟ್ಟಿ ನಮಸ್ಕಾರ ಮಾಡ್ಕೊಬೇಕು. ಮತ್ತು ಗೋಮಾತೆಯ ಎಡಭಾಗದ ಮೂಳೆ ಇರುತ್ತೆ, ಮುಟ್ಟಿ ನಮಸ್ಕಾರ ಮಾಡಬೇಕು. ಗೋಮಾತೆನ ಕೇಳ್ಕೊಬೇಕು ಗೋಮಾತೆ ಹತ್ರ, ತಾಯಿ ಆರೋಗ್ಯ ಕೊಟ್ಟು ಕಾಪಾಡಮ್ಮ ಅಂತ ಮೊದಲು, ನಂತರ ಹಣಪ್ರಾಪ್ತಿ ಮಾಡಮ್ಮ, ಧನಪ್ರಾಪ್ತಿ ಮಾಡಮ್ಮ, ಸಾಲಬಾಧೆಗಳೆಲ್ಲ ನಿವಾರಣೆ ಮಾಡಮ್ಮ ಅಂತ ಕೇಳ್ಕೊಬೇಕಲ್ಲಿ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರನ 108 ಬಾರಿ ಹೇಳಿ ಮುಂದೆ ಮುಖಕ್ಕೂ ಕೈ ಮುಗಿದು ನೀವು ಮನೆಗೆ ಬರಬೇಕು. ಈ ರೀತಿ ಶುಕ್ರವಾರ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡಬೇಕು. ಎಸ್ಪೆಷಲಿ ಅಮಾವಾಸ್ಯೆ ಶುಕ್ರವಾರ, ಹುಣ್ಣಿಮೆ ಶುಕ್ರವಾರದಂದು ಕಂಪಲ್ಸರಿ ಮಾಡಲೇಬೇಕು. ಈಗ ಗಂಡು ಮಕ್ಕಳು ಮಾಡೋಕ್ಕಾಗಲ್ಲ ಅಂತಂದರೆ ನಿಮ್ಮ ಮನೆ ಒಳಗಡೆ ತಾಯಿನೋ ಹೆಂಡ್ತಿನೋ ಅಕ್ಕನೋ ತಂಗಿನೋ ಮಾಡಿಸಿ, ನೀವು ಮಾಡಿಸ್ಕೊಬೋದು. ಇದು ತುಂಬ ಪವರ್ಫುಲ್ ದುಡ್ಡಿನ ಪೂಜೆ ಹೇಳ್ತಾ ಇದ್ದೀನಿ. ಒಳ್ಳೆ ರಿಸಲ್ಟ್ಸ್ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಭಕ್ತಿಯಿಂದ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ. ಅರ್ಥ ಆಯ್ತಾ?
ಈ ಪೂಜೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಾಗ ಖಂಡಿತವಾಗ್ಲೂ ಫಲ ಕೊಟ್ಟೇ ಕೊಡುತ್ತೆ. ಹೇಳ್ತಾ ಇದ್ದೀನಿ, ಫಲ ಕೊಟ್ಟೇ ಕೊಡುತ್ತೆ. ಎಷ್ಟು ಶುಕ್ರವಾರ ಮಾಡಬೇಕು ಅಂತಂದರೆ ನಿಮಗೆ ದುಡ್ಡು ಬರೋವರೆಗೂ ಮಾಡ್ತಾನೇ ಇರಬೇಕು. ಅರ್ಥ ಆಯ್ತಾ? ಒಳ್ಳೆಯದಂತೂ ಖಂಡಿತವಾಗ್ಲೂ ಆಗುತ್ತೆ, ನಂಬಿಕೆ ಇದ್ದಲ್ಲಿ ಮಾತ್ರ. ಅರ್ಥ ಆಯ್ತಾ? ಇನ್ನು ನೀವು ಕಷ್ಟಪಟ್ಟು ದುಡಿಯೋದು, ಜಾಬ್ ಮಾಡೋದು, ವ್ಯಾಪಾರ ಮಾಡೋದು, ಬಿಸ್ನೆಸ್ ಮಾಡೋದು, ನಿಮ್ಮ ವೃತ್ತಿಗಳು ಮಾಡೋದು, ಶ್ರಮಪಟ್ಟು ಸೆಲ್ಫ್ ಎಫರ್ಟ್ ಹಾಕಿ ದುಡಿಯೋದು ಅದು ಮಾಡಲೇಬೇಕು. ಅದು ನಮ್ಮ ಡ್ಯೂಟಿಗಳು. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಕರ್ತವ್ಯಗಳೇನಿದೆ, ನಾವು ಡ್ಯೂಟಿಗಳು ಹೋಗ್ತಾನೆ ಇರಬೇಕು, ನಾವು ವ್ಯಾಪಾರಗಳು ಮಾಡ್ತಾನೆ ಇರಬೇಕು. ಈ ಒಂದು ದುಡ್ಡಿನ ಪೂಜೆ, ದುಡ್ಡಿನ ತಂತ್ರ ಮಾಡಿ ಖಂಡಿತವಾಗ್ಲೂ ದುಡ್ಡೇ ಬಂದು ನಿಮ್ಮ ಕಾಲಿಗೆ ಬೀಳದೇ ಬೀಳುತ್ತೆ. ಹೆಂಗೆ ಬೀಳ್ತತೆ ಬಂದು ಅಂತಂದರೆ, ಏನು ಹಸು ಏನು ನಿಮಗೇನು ಕಾಲಿಗೆ ಬೀಳಿಸಲ್ಲ, ಲಕ್ಷ್ಮೀ ತಾಯಿ ಯಾವುದೋ ಮುಖಾಂತರ ನಿಮಗೆ ಕರುಣಿಸ್ತಾಳೆ. ನೀವು ಮಾಡೋ ವ್ಯಾಪಾರ, ನೀವು ಮಾಡೋ ಉದ್ಯೋಗದಿಂದ, ನೀವು ಮಾಡೋ ಕೃಷಿ ವ್ಯವಸಾಯದಿಂದ, ಅನ್ಯ ಮೂಲಗಳಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಶ್ರಮಕ್ಕೆ, ನಿಮ್ಮ ಒಂದು ಫಲಕ್ಕೆ ಖಂಡಿತವಾಗ್ಲೂ ದುಡ್ಡು ಬಂದೇ ಬರುತ್ತೆ, ನಂಬಿಕೆ ಇದ್ದಲ್ಲಿ ಮಾತ್ರ. ನಮಸ್ಕಾರ.